Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಂದಿನ ವ್ಲಾಗ್ದೇ ಕಂಟಿನ್ಯೂಷನ್ vlog ಆಗಿತ್ತು. So night twelve fif twelve ಓ ಕ್ಲಾಕಿಗೆ ನಾವು ಬಸ್ ಹತ್ತಿದ್ದಕ್ಕೆ ಮಾರ್ನಿಂಗ್ ಅರೌಂಡು ಸೆವೆನ್ನಿಂದ ಸೆವೆನ್ ತರ್ಟಿ ಒಳಗಡೆ ನಾವು mantralaya ಕ್ಕೆ ಹೋಗಿ ತಲುಪಿದ್ವಿ. ಸೊ ಅಲ್ಲಿ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು ತ್ರೀ ಫೋರ್ ಟೈಮ್ಸ್ ನನಗೆ ವಾಮಿಟ್ ಕೂಡ ಆಗಿಬಿಟ್ಟಿತ್ತು. ಆ ಬೆಳಗ್ಗೆ ಬೆಳಗ್ಗೆ ಅಷ್ಟಕ್ಕೆ ನಾನು ನಿಜ ಅಲ್ಲಿ ಹೋಗಿ ಇಳ್ದಾಗಲೇ ನನಗೆ ಗೊತ್ತಾಗಿದ್ದು ಅಷ್ಟು ಟೆಂಪ್ರೇಚರ್ ಇರುತ್ತೆ ಹೋಗೋ ಆ ಥರ. ಅಲ್ಲಿವರೆಗೂ ನನಗೆ ಅದ್ರ ಬಗ್ಗೆ ಫೀಲಿಂಗೇ ಇರಲಿಲ್ಲ ಅಷ್ಟು ಟೆಂಪ್ರೇಚರ್ ಇರುತ್ತೆ ಅಂತ. ಬಟ್ ಅಲ್ಲೋದ್ಮೇಲೆ ಆ ಥರ ಫೀಲ್ ಆಗ್ತಾಯಿತ್ತು. ಸೊ ಹೋಗಿದ ತಕ್ಷಣ ಅಲ್ಲೇ ಒಂದು ರೂಮ್ನ ಬುಕ್ ಮಾಡಿಬಿಟ್ಟು ಲಿಟ್ರಲಿ ಒನ್ ಅವರೇನೋ ನಾನು ರೆಸ್ಟ್ ಮಾಡಿದ್ದೀನಿ. ರೆಸ್ಟ್ ಮಾಡಿ ಅದಾದಮೇಲೆ ನಾನು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆದೆ.
Hi friends, good morning. ಗಾಡಿಯಿಂದ ಇಳಿದ್ಮೇಲೆ ನಾನಂತೂ ವ್ಲಾಗ್ನ ಮಾಡಲೇ ಇಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಆಲ್ ಒಂದು ತ್ರೀ ಫೋರ್ ಟೈಮ್ಸ್ ನನಗೆ ವಾಮಿಟ್ ಆಗಿ ನಂದು ಇದೇ ಹಾಳಾಗ್ಬಿಟ್ಟಿತ್ತು. ಸೊ ರೂಮಿಗೆ ಬಂದ್ವಿ. ಇಲ್ಲೇ ನನ್ನ ಫ್ರೆಂಡ್ ಒಬ್ರು ಇದ್ರು, ಅನುಷಾ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿದ್ರು, ಅಕ್ಕ ಹಿಂಗೆ ಆರ್ಚಿಂದ ಮುಂದೆ ಹೋಗು, ಕೆಳಗಡೆ ಹೋಟೆಲ್ ಇದೆ, ಮೇಲ್ಗಡೆ ಅಂದರೆ ಫುಡ್ಡು ಸಿಗುತ್ತೆ, ಮೇಲ್ಗಡೆ ಹೋಟೆಲ್ ಇದೆ, ಚೆನ್ನಾಗಿದೆ, ಇರೋ ಇರೋದ್ರಲ್ಲಿ ಹೈಜೀನ್ ಆಗಿದೆ ಅಂತ. ಸೊ ಅದೇ ಒಂದು ಇದಿಟ್ಕೊಂಡು ನಾವು ಇಲ್ಲಿಗೆ ಬಂದ್ವಿ. ಏನು ಗೊತ್ತಾ, ಬಂದಿದ ತಕ್ಷಣ ಕೂಡ ಅಲ್ಲಿ ಎಷ್ಟೊಂದು ಜನ ಕೇಳ್ತಾ ಇರ್ತಾರೆ, ಮೇಡಮ್ ರೂಮ್ ಬೇಕಾ ರೂಮ್ ಬೇಕಾ, ಸಿಕ್ಸ್ ಹಂಡ್ರೆಡ್ ಅಷ್ಟೇ, ಫೈವ್ ಹಂಡ್ರೆಡ್ ಅಂತ ಹೇಳಿದ್ರಲ್ಲ ಚಿನ್ನ, ಸಿಕ್ಸ್ ಸಂಜೆ ಸಿಕ್ಸ್ ಓ ಕ್ಲಾಕ್ವರೆಗೂ ಇರ್ಬೋದು, ಹಾಗೆ ಹಿಂಗೆ ಅಂತ ಬಂದು. ಬಟ್ ಏನಂದರೆ ಅವರೇ ಒಂಥರ ಜರ್ದ ಬಿಡ ಎಲ್ಲ ಹಾಕ್ಕೊಂಡಿದ್ರು. ನನಗೆ ವಾಮಿಟ್ ಮಾಡಿರೋದಕ್ಕೂ ಅದಕ್ಕೂ ಒಂಥರ ಹೊಟ್ಟೆ ತೊಳಸ್ದಂಗೆ ಆಗ್ತಾಯಿತ್ತು ನನಗಂತೂ.
ನೀನ್ ಅವ್ರನ್ನ ನಂಬಿಟ್ಟು ಅವ್ನ ಹಿಂದೆ ಹೆಂಗ್ ಹೋಗೋದು?
ಹಾಂ ಅದೇ ಅವರೇ ಜರ್ದ ಬಿಡ ಹಾಕೊಂಡು ವಾಸನೆ ಹೊಡಿತಾ ಇದ್ದಾರೆ, ಇನ್ನು ಆ ರೂಮ್ ಇನ್ಯಾವ ಮಟ್ಟಿಗಿರುತ್ತೋ ಅಂತ ನಮಗೆ ಟೆನ್ಷನ್ ಆಗ್ಬಿಟ್ಟು, ಇಲ್ಲ ನನ್ನ ಫ್ರೆಂಡ್ ಏನು ಹೇಳಿದಾರೆ ಅದನ್ನೇ ಹಿಡ್ಕೊಂಡು ಬಂದೆ. ಬಟ್ ಚೆನ್ನಾಗಿದೆ ರೂಮು. ಆಮೇಲಿಂದ ಬಂದಮೇಲೆ ತೋರಿಸ್ತೀನಿ. ಇನ್ನು ರೆಡಿಯಾಗಿ ಸ್ನಾನ ಎಲ್ಲ ಆಯಿತು, ಫ್ರೆಶಪ್ ಆಗಿ ರೆಡಿ ಆದ್ವಿ. ಸೊ ನಾನಂತೂ ಬಂದ್ಬಿಟ್ಟು ಒಂದು ಆಲ್ಮೋಸ್ಟ್ ಅಲ್ಲಿ ಒನ್ ಅವರೇ ಮಲಗಿದ್ದೀನಲ್ಲ ಚಿನ್ನು, ಒನ್ ಅವರ್ ಮಲ್ಕೊಂಡ್ಬಿಟ್ಟಿದ್ದೆ.
ಹಾ,
ಯಾಕೆಂದರೆ ನನಗೆ ಆಗ್ತಾನೆ ಇಲ್ಲ, ಒಂಥರ ತಲೆ ಚಕ್ಕರ್ ಬರ್ತಾ ಇತ್ತು, ಒಂಥರ ಆಗ್ತಾಯಿತ್ತು. ಸೊ ಹಾಗಾಗಿ ಮಲಗ್ಬಿಟ್ಟಿದ್ದೆ ಒನ್ ಅವರು. ಆಮೇಲೆ ಎದ್ದು ಫ್ರೆಶ್ ಆಗಿ ಈಗ ಆಲ್ಮೋಸ್ಟ್ ಅಲ್ಲಿ ನೈನ್ ಓ ಕ್ಲಾಕ್ ಆಗ್ತಾ ಇದೆ. ಎಷ್ಟಪ್ಪ ಟೈಮು?
ಒಂಬತ್ತು ಕಾಲು.
ಒಂಬತ್ತು ಕಾಲು ಆಗ್ತಾ ಇದೆ. ರೆಡಿ ಆಗಿದ್ದೀವಿ. ಮೇಘನಾ ರೆಡಿ ಆಗ್ತಾ ಇದ್ದಾಳೆ. ಇವಾಗ ಸ್ನಾನ ಮಾಡ್ಕೊಂಡು ಬಂದು ಅವಳು ರೆಡಿ ಆದಮೇಲೆ ಕೆಳಗಡೆ ಹೋಗಿ ಟಿಫನ್ ತಿಂದ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗ್ತೀವಿ. ಯಾಕೆಂದರೆ ವಾಮಿಟ್ ಮಾಡಿ ಎಲ್ಲ ಸುಸ್ತಾಗಿದೆ ಅಲ್ವಾ, ಸೊ ಹಾಗೆ ಹೋಗೋಕ್ಕಂತೂ ಆಗಲ್ಲ. ಸೊ ರಾಯರ ಆಶೀರ್ವಾದ ಇದ್ದೇ ಇರುತ್ತೆ. ರಾಯರು ಏನೇ ಉಪವಾಸ ಇದ್ದು ಬನ್ನಿ ಸುಸ್ತು ಮಾಡ್ಕೊಂಡು ಅಂತೇಳಿಲ್ಲ, ಸುಸ್ತು ಮಾಡ್ಕೊಂಡು ಹೋದ್ರು ದೇವ್ರನ್ನ ಸಂತೃಪ್ತಿಯಾಗಿ ನಾವು ನೋಡೋಕ್ಕೂ ಆಗಲ್ಲ. ಸೊ ಹಾಗಾಗಿ ತಿಂದ್ಬಿಟ್ಟು, ವಾಂತಿ ಆಗಿರೋದಕ್ಕೆ ಸುಸ್ತಾಗಿರೋದಕ್ಕೆ ತಿಂದ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗ್ತೀವಿ. ಹೋಗ್ಬಿಟ್ಟು ನೋಡೋಣ, ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಆಲು ಇನ್ನು ನೈನ್ ಫಿಫ್ಟೀನ್ಗೆ ಸಿಕ್ಕಾಬಟ್ಟೆ ಬಿಸಿಲು, ಸಿಕ್ಕಾಬಟ್ಟೆ ಸೆಕೆ ಅಂತೂ ಅವ್ರು ಹೇಳಿದ್ರು.
ಹಾಯ್, ಹಲೋ, ನಮಸ್ಕಾರ.
ಎ ಸಿ ನನ್ನ ಮಗ ಕೂಡ ರೆಡಿಯಾಗಿದ್ದಾನೆ. ಎ ಸಿ ರೂಮ್ ಬೇಕಾ, without A C, non A C ಬೇಕಾ ಅಂತ. ನಾನ್ ಎ ಸಿನೇ ಇರಲಿ ಅಂತ ನಂಗೆ ಗೊತ್ತಿಲ್ಲ ಎಷ್ಟೊಂದೆಲ್ಲ ಸೆಕೆ ಇರುತ್ತೆ ಅಂತ ನಾನ್ ಎ ಸಿ ಅಂತಂದೆ. ಮತ್ತು ಅವರು ಇವತ್ತು ಏನು ಅಷ್ಟು ಜನ ಇಲ್ಲ ಅಂದ್ಬಿಟ್ಟು ಸ ಟೂ ತೌಸಂಡ್ ರುಪೀಸ್ ಹೇಳಿದ್ದಾರೆ ಈ ಒಂದು ರೂಮ್ಗೆ. ಅಂದರೆ ನಾವು ತೊಗೊಂಡಿರೋದು ಇಲ್ಲಿ ಬಂದ್ಬಿಟ್ಟು ಕ್ಯಾಲ್ಕುಲೇಟೆಡ್ ಬಂದು ಟ್ವೆಲ್ ಅವರ್ಸಿಗೆ, ಬಟ್ ನಾವು ತೊಗೊಂಡಿರೋದು ಟ್ವೆಂಟಿ ಫೋರ್ ಅವರ್ಸಿಗೆ. ಯಾಕೆಂದರೆ ನಮ್ಮದು ನಾಳೆ ರಿಟರ್ನ್ ಇರೋ ಅಂಥದ್ದು. ಸೊ ಹಾಗಾಗಿ ನಾವು ನಾಳೆ ಬೆಳಗ್ಗೆ ರಿಟರ್ನ್ ಆಗೋದ್ರಿಂದ ಅದು ಇವತ್ತು ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆಗೆ ಟ್ವೆಂಟಿ ಫೋರ್ ಅವರ್ಸ್ ಅಂತೇಳಿ ಟೂ ತೌಸಂಡ್ ಪೇ ಮಾಡಿದ್ವಿ. ಹಂಗೂ ನಾನು ಒನ್ ಆ್ಯಂಡ್ ಹಾಫ್ ಕೇಳಿದೆ, ಒಂದೂವರೆ ಸಾವಿರ ಕೇಳಿದೆ.
ತಿಂಡಿ ಮಾಡ್ಕೊಂಡು ಹಂಗೆ ಹೋಗ್ತೀವಿ.
ಬಟ್ ಅವ್ರು ಇಲ್ಲ ಇಲ್ಲ ನಾವು ಹೇಳಿರೋದೇ ಕಮ್ಮಿ ಪ್ರೈಸು, ಮೂರು ಸಾವಿರ ನಾಲ್ಕು ಸಾವಿರಕ್ಕೆಲ್ಲ ಕೊಡ್ತೀವಿ ಟ್ವೆಂಟಿ ಫೋರ್ ಅವರ್ಸ್ ಅಂತ ಹೇಳಿದ್ರು. ಸೊ ಇಲ್ಲಿ ಬಿಡು, ಹೇಗೂ ರೂಮ್ ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಬಂದು ಫ್ರೆಶ್ ಅಪ್ ಆಗಿದ್ವಿ. ಸೊ ಇವಾಗ ರೆಡಿ ಆಗಿಬಿಟ್ಟು ಕೆಳಗಡೆ ಹೋಗಿ ತಿಂಡಿ ತಿಂದ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗ್ತೀನಿ.
ಸರಿ ಆಯ್ತು, ನಾನು ಮಾಡ್ತೀನಿ ಬಿಡು.
ಅವಳು ಮೇಘನಾ ರೆಡಿ ಆಗಿಬಿಟ್ಟು, ಮೇಘನಾ ಹಾಯ್ ಮಾಡೆ.
ಆಯ್ತು
ಮೇಘನಾ ನನ್ನ ಬಲವಂತಕ್ಕೆ ಸ್ಯಾರಿ ತೊಗೊಂಬಂದಿದ್ದಾಳೆ.
ಯಪ್ಪ, ನನ್ಗಂತೂ ಈ ಶೆಕೆ ತಡಿಯಕ್ಕಾಗ್ತಾ ಇಲ್ಲ.
ಸೆಕೆಗೆ ಅವಳಿಗೆ ತಡೆಯೋಕ್ಕಾಗ್ತಾ ಇಲ್ವಂತೆ.
ನನಗೆ ಕ್ರೀಮ್ ಹಚ್ಕೋತಾ ಇದೀನಿ, ಶೆಕೆ ಜೊತೆ ಕ್ರೀಮ್ ಹಚ್ಕೋತಾ ಇದೀನಿ.
ನನಗೂ ಇಲ್ಲೆಲ್ಲ ಫುಲ್ಲು ಕ್ರೀಮ್ ಹರ್ಕೊಂಬಂತೆ ಎಲ್ಲ ಒರೆಸ್ಕೊಂಡೆ, ಫುಲ್ ಹಚ್ಚಿರೋ ಕ್ರೀಮ್ ಎಲ್ಲ ಇಲ್ಲೆಲ್ಲ ಬಂತು.
ನಾನ್ ನಿಜ ಸೀರೆನೇ ಹಾಕೊಳ್ಳೋದ್ ಬೇಡ, ಮಾಮೂಲಿ ಡ್ರೆಸ್ ಏನಾದ್ರು ಹಾಕೊಂಡ್ ಬರೋಣ ಅಂತ ಅನ್ಕೊಂಡಿದ್ದು. ಈ ಉಷಾಕ ಆ ಸೀರೆನೇ ಹಾಕೊಂಬ ಸೀರೆನೇ ಹಾಕೊಂಬ ಅಂತ ಅನ್ಬಿಟ್ಟು ಇದ್ ಮಾಡಿದ್ರಲ್ಲ.
ಕಮೆಂಟ್ ಮಾಡಿ ನನಗೆ, ರಾಯರ ದರ್ಶನಕ್ಕೆ ಎಷ್ಟೊಂದು ಜನ ಸೀರೆನೇ ಹಾಕೊಂಡು ಹೋಗೋದು.
ಸೀರೆ ಹಾಕೊಳ್ಳೋದ್ ಸರಿ ಅಕ್ಕ, ಬಟ್ ನನ್ಗೆ ಇವಾಗಿನ ಪರಿಸ್ಥಿತಿನಲ್ಲಿ ನನ್ಗೆ ಹಾಕೊಳಕ್ ಆಯ್ತಾ ಇಲ್ಲ.
ಪರವಾಗಿಲ್ಲ, ದೇವ್ರು ದೇವರು ಶಕ್ತಿ ಕೊಡ್ತಾರೆ, ದೇವ್ರ ಶಕ್ತಿ
ಜೊತೆಗೇನು ಅಂದ್ರೆ ಅದ್ರಲ್ಲೂ ಶಕ್ತಿ ಅಲ್ಲ, ನನ್ಗೇನ್ ಗೊತ್ತಾ ಆಕ್ಚುಲ್ ಆಗಿ ಇಲ್ಲಿ ಶೆಕೆ ಹೆವಿ ಶೆಕೆ ಇರುತ್ತೆ ಅಂತ ನನ್ಗೆ ಗೊತ್ತು. ನನ್ಗೆ ಶೆಕೆನಲ್ಲಿ ನಂಗೆ ಸೀರೆ ಹಾಕೊಳ್ಳೋದು ನನ್ಗೆ
ಗೊತ್ತು. ಎಷ್ಟೊತ್ತಿಗೆ ದರ್ಶನ ಮಾಡ್ಕೊಂಬಂದ್ಬಿಟ್ಟು ಸ್ಯಾರಿ ಚೇಂಜ್ ಮಾಡ್ಬಿಟ್ಟು ಡ್ರೆಸ್ ಹಾಕೊಂಬಿಡೋದು ಅಷ್ಟೇ.
ಹೋಗ್ಲಿ ಬಿಡಿ ಫ್ರೆಂಡ್ಸ್. ಇವಾಗ ನಾನು ನೋಡಿ ಫ್ರೆಂಡ್ಸ್ ಈ ತರ ಸೀರೆ ಉಟ್ಕೊಂಡಿದೀನಿ.
Okay nice. Ready ಆದಮೇಲೆ, ಪೂರ್ತಿ ರೆಡಿ ಆದಮೇಲೆ ಶೇರ್ ಮಾಡ್ತೀನಿ.
actual ಆಗಿ ಆಮೇಲೆ ತೋರಿಸ್ತೀನಿ ಇವಾಗ ಹೆಂಗೆ
ನಾನು ರೆಡಿ ಆಗಿದ್ದೀನಿ, ಅವಳು ರೆಡಿ ಆದಮೇಲೆ ಶೇರ್ ಮಾಡ್ತೀನಿ, ಆಯಿತಾ? ನಾನು ಹೇಳ್ತಾ ಇದ್ದೆ ಈ ಒಂದು ಸ್ಯಾರಿನ ಒಂದು ಸ್ಪೆಷಲ್ ಇದಕ್ಕೆ ನಾನು ಮಾಡ್ಕೋತಾ ಇದ್ದೀನಿ ಅಂತ. ಹೋಟೆಲಿಂದ ಕೆಳಗೇನೆ ಇರುವಂಥದ್ದು, ನಾವೇನು ರೂಮ್ ಮಾಡಿದ್ದೀವಲ್ವ ಅದ್ರ ಕೆಳಗಡೆನೇ ಇರುವಂಥ ಹೋಟೆಲು. ಅಲ್ಲಿಗೆ ಬಂದಿದ್ದೀವಿ ತಿನ್ನೋದಕ್ಕೆ. ನಾವೇನು ಸ್ಟೇ ಮಾಡಿದ್ವಲ್ಲ ರೂಮು, ಅದ್ರ ಕೆಳಗಡೆ ಇರುವಂಥ ಹೋಟೆಲ್ ಇದು. ಆ ಹೋಟೆಲ್ಗೆ ಹೋಗಿದ್ವಿ ಬ್ರೇಕ್ಫಾಸ್ಟ್ಗೆ. ಸೊ ಊಟದ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಬಟ್ ಏನಂದರೆ ಕ್ವಾಂಟಿಟಿ ಕಮ್ಮಿ ಕೊಟ್ಟಿದ್ದರು. ರೈಸ್ ಬಾತು ರೈಸ್ ಬಾತಿಗೆ ಸೆವೆಂಟಿ ರುಪೀಸ್ ಪೇ ಮಾಡಿರೋದು. ಬಟ್ ಸೆವೆಂಟಿ ರುಪೀಸ್ಗೆ ಅದು ಕಮ್ಮಿ ಆಯಿತು ಅಂತ ನನಗೆ ಅನ್ನಿಸ್ತು. ನನ್ನ ಮಗಂಗೆ ಕೂಡ ಸ್ವಲ್ಪ ಅದು ಕಮ್ಮಿನೇ ಆಯಿತು, ಅವನಿಗೆ ಸಾಕಾಗಿಲ್ಲ. ಸೊ ನಾನು ಮಸಾಲೆ ದೋಸೆ ಎಲ್ಲೋದ್ರೂ ಅಷ್ಟೇ ಮಸಾಲೆ ದೋಸೆನೇ ತೊಗೊಳ್ಳೋದಿಲ್ಲ. ದೋಸೆ ಐಟಮ್ ಆ ಥರದೇ ಇಲ್ಲ, ಇಡ್ಲಿ ದೋಸೆ ಇಲ್ಲ ಅಂದರೆ ಇಡ್ಲಿ, ರೈಸ್ ಐಟಮ್ ಆ ಥರದೆಲ್ಲ ನಾನು ಜಾಸ್ತಿ ತೊಗೊಳ್ಳೋದಿಲ್ಲ. ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಕೂಡ ಹೊರಟ್ವಿ. ಒಂದು ವಾಕೇಬಲ್ ಡಿಸ್ಟೆನ್ಸೇ ನಾವು ಮಾಡಿದಂಥದ್ದು. ಆರ್ಚ್ ಆಗಿದ ತಕ್ಷಣ I think ಮೂರನೇ ಹೋಟೆಲ್ ಅಂದ್ಕೊಳ್ತೀನಿ. ಸೊ ಅದರದ್ದು ಹೆಸರು ನನಗೆ ನೆನಪಿಲ್ಲ. ಒಟ್ಟಿನಲ್ಲಿ ಆರ್ಚ್ ಆಗಿದ ತಕ್ಷಣವೇ ಮೂರನೇದು ಲಾಡ್ಜ್ ಇದೆ. ಕೆಳಗಡೆ ಫುಡ್ ಸಿಗುತ್ತೆ, ಮೇಲ್ಗಡೆ ಹೋಟೆಲ್ ಇರೋ ಅಂಥದ್ದು. ಮತ್ತು ಹೇಗೂ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿದ್ವಲ್ಲ, ಅಲ್ಲಿ ಉದ್ದಕ್ಕೂ ಕೋ ಮಲ್ಲಿಗೆ ಹೂವು ಕನಕಾಂಬರ ಎಲ್ಲ ಮಾರ್ತಾ ಇರ್ತಾರೆ. ಅಲ್ಲಿ ದುಂಡು ಮಲ್ಲಿಗೆ ಸಿಗುತ್ತೆ, ಸಖತ್ತಾಗಿರುತ್ತೆ. ಅವರು ಮೊಳಕ್ಕೆ ತರ್ಟಿ ರುಪೀಸ್ ಏನೋ ಹೇಳಿದ್ರು, ನಾವು ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಮಾಡಿಕೊಂಡು ಎರಡು ಮೊಳ ತೊಗೊಂಡ್ವಿ. ಸೊ ಇದಕ್ಕೂ ಮುಂಚೆ ಕೂಡ ನಾನು ಹೋಗಿದ್ದೀನಿ mantralaya ಕ್ಕೆ, ಅಂದರೆ ಮದುವೆಗೆ ಮುಂಚೆ ನಮ್ಮ ಅಕ್ಕ ಭಾವ ಕರ್ಕೊಂಡು ಹೋಗಿದ್ರು. ಬಟ್ ಆ ಟೈಮಲ್ಲಿ ಇದೆಲ್ಲ ಏನು ಇವಾಗ ಹೊಸದಾಗಿ ಮಾಡಿದಾರಲ್ಲ ಅದೆಲ್ಲ ಏನೂ ಮಾಡಿರಲಿಲ್ಲ. ಜಸ್ಟ್ ಒಂದು
ದೊಡ್ಡ ಇದ್ರ ಥರ ಇತ್ತು ಅಷ್ಟೇ. ಅಲ್ಲಿ ಒಂದು ragavendraswamy ಮೂರ್ತಿ ಇತ್ತು, ಒಂದು ದೊಡ್ಡ ಜಾಗ. ಅಲ್ಲಿ ragavendraswamy ಮೂರ್ತಿ ಒಳಗಡೆ ಹೋದರೆ ದೇವಸ್ಥಾನ ಆ ಥರ ಇದ್ದಿದ್ದು. ಇವಾಗ ಎಕ್ಸ್ಟ್ರಾ ಅದನ್ನೆಲ್ಲ ಸುತ್ತ ಕಟ್ಟಿರೋವಂಥದ್ದು. ಸೊ ಹಾಗೆ ಒಳಗಡೆ ಹೋದ್ಮೇಲೆ ಅಲ್ಲಿ ನಾವು ಸೇವೆ ಮಾಡ್ಬೋದು. ಆದರೆ ಏನಾದರೂ ನಮ್ಮ ಕೈಲಿ ಸಾಧ್ಯವಾದಷ್ಟು ಸೇವೆ ಆ ಥರ ಮಾಡ್ಬೋದು. ಸೊ ಅದೇ ರೀತಿ ನಾನು ಕೂಡ ಅಲ್ಲಿ ಸಾವಿರದ ಒಂದು ರೂಪಾಯಿ ಭರಿಸಿದಾಗ ಅವರೊಂದು ಚೀಟಿ ಥರ ಕೊಡ್ತಾರೆ, ಒಂದು ಪ್ರಸಾದ ಚೀಟಿ ಮತ್ತು ಒಂದು ನಾವೇನು ಸೇವೆ ಮಾಡಿರ್ತೀವಲ್ವ ಅದರದ್ದು ಚೀಟಿ. ಸೊ ಆ ಚೀಟಿ ಅಂದರೆ ತೌಸಂಡ್ ಅಬೋವ್ ಮಾಡಿದರೆ ಅಲ್ಲಿ ನೇರವಾಗಿ ದರ್ಶನಕ್ಕೆ ಬಿಡ್ತಾರೆ. ಸೊ ಅಲ್ಲೋಗಿ ಈ ಸೆಕ್ಯೂರಿಟಿಗಳು ಇರ್ತಾರಲ್ವ, ಸೊ ಅವ್ರನ್ನ ಕೇಳಿಕೊಂಡು ನಾವು ಒಳಗಡೆ ಹೋದರೆ ಅವ್ರು ಹೇಳ್ತಾರೆ ಯಾವ ಗೇಟಿಂದ ನಾವು ಒಳಗಡೆ ಹೋಗಬೇಕು. ಮತ್ತು ಇನ್ನೊಂದು ವಿಷಯ ನನಗೆ ಗೊತ್ತಾಗಿದೆ ಏನಂದರೆ, ನಾವು ಟ್ರೆಡಿಷ್ನಲ್ ಆಗಿ ಹೋಗಬೇಕು. ಆ ಥರ ಸೇವೆ ಮಾಡಿದಾಗ ಟ್ರೆಡಿಷ್ನಲ್ ಆಗಿ ಹೋದರೆ ದೇವ್ರ ಮುಂದೆನೇ ಬಿಟ್ಟು ಒಂದು ಒಂದು ಹತ್ತು ನಿಮಿಷ ಒಂದು ಹದಿನೈದು ನಿಮಿಷ ನಿಂತ್ಕೊಂಡು ದೇವ್ರನ್ನ ಕಣ್ ತುಂಬಿಸ್ಕೊಳ್ಬೋದು. ಸೊ ಅದೊಂದು ನನಗೆ ಎಕ್ಸ್ಪೀರಿಯೆನ್ಸ್ ಆಯಿತು. ಅಂದರೆ ನಾರ್ಮಲ್ ಡ್ರೆಸ್ ಆ ಥರ ಎಲ್ಲ ಹಾಕ್ಕೊಂಡು ಹೋದರೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಟ್ರೆಡಿಷ್ನಲ್ ಆಗಿ ಹೋದರೆ ಮಾತ್ರ ಒಳಗಡೆ ಬಿಡೋದು ಅಂತ. ಗಂಡು ಮಕ್ಕಳಿಗೆ ಎಸ್ಪೆಷಲಿ ನನ್ನ ಮಗ ಪ್ಯಾಂಟ್ ಹಾಕ್ಕೊಂಡು ಬಂದಿದ್ನಲ್ಲ, ಅದಕ್ಕೆ ಅವ್ನು ಪಂಚೆ ಹಾಕ್ಕೊಂಬಂದರೆ ಒಳಗಡೆ ಬಿಡ್ತಾರೆ ಅಂತ ಹೇಳಿದ್ರು. ಬಟ್ ಅವನಿಗೆ ಒಳಗಡೆ ಪ್ಯಾಂಟ್ ಹಾಕಿದ್ರಿಂದ ಅವನಿಗೆ ಪಕ್ಕದ ಲೈನಲ್ಲಿ ಬಿಟ್ಟರು. ಸೊ ಅದೊಂದು ಬೇಜಾರಾಯಿತು. ಬಟ್ ದೇವ್ರ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಒಳಗಡೆ ಹೋಗಿ ಒಂದು ಫಿಫ್ಟೀನ್ ಲಿಟ್ರಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ದೇವ್ರನ್ನ ನೋಡಿಕೊಂಡು ಅಲ್ಲಿ ಹೋಗಿದ ತಕ್ಷಣವೇ ಒಂಥರ ಮೈಯೆಲ್ಲ ವೈಬ್ರೇಷನ್ ಅಂತಲೇ ಹೇಳ್ಬೋದು. ಕಣ್ಣಲ್ಲಿ ನೀರು ಬರ್ತಾಯಿದೆ, ಮೇಘನಾಗೂ ಬರ್ತಾಯಿದೆ, ನನಗೂ ಬರ್ತಾಯಿದೆ, ಇಬ್ಬರು ಅದನ್ನೇ ಮಾತಾಡ್ಕೊಳ್ತಾ ಇದ್ವಿ. ಸೊ ಒಂಥರ ಖುಷಿ ಆಗ್ತಾಯಿತ್ತು. ಆ ದೇವ್ರ ಹತ್ರ ಏನು ಕೇಳ್ಕೊಬೇಕು ಅದೇ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರನ್ನ ನೋಡಿಕೊಂಡು ದೇವ್ರನ್ನ ನೋಡಿಕೊಂಡು ಒಂಥರ ಮೈ ಮರಿತಾರೆ ಅಂತಾರಲ್ಲ, ಆ ಥರ ಆಯಿತು. ಸೊ ದೇವ್ರ ದರ್ಶನ ಎಲ್ಲ ಮಾಡಿ ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲೂ ಕೂಡ ಒಂದಷ್ಟು ಪರ್ಚೇಸನ್ನು ಮಾಡಿದ್ವಿ. ಅದೇನು ಮಾಡಿದ್ವಿ ಅಂತ ಮನೆಗೆ ಬಂದಮೇಲೆ ಶೇರ್ ಮಾಡ್ತೀನಿ. ಅಲ್ಲಂತೂ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ, ಕಾಲು ಸುಡ್ತಾಯಿತ್ತು. ನಾವು ದರ್ಶನ ಮಾಡ್ಕೊಂಡು ಹೊರಗಡೆ ಬರೋ ಅಷ್ಟರಲ್ಲಿ ಲೆವೆನ್ ಓ ಕ್ಲಾಕ್ ಏನೋ ಆಗಿತ್ತು ಅಂದ್ಕೊಳ್ತೀನಿ, ಟೆನ್ ತರ್ಟಿ ಲೆವೆನ್ ಅಷ್ಟು ಆಗಿತ್ತು. ಹೊರಗಡೆ ಬಂದಾಗ ಒಂಥರ ತುಂಬ ಕಾಲೆಲ್ಲ ಸುಡ್ತಾಯಿತ್ತು. ಸೊ ಹಾಗಾಗಿ ಚಪ್ಪಲಿನ ಹಾಕೊಂಬಂಡೆ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಚಪ್ಪಲಿ ಹಾಕ್ಕೊಂಡು ಬಂದ್ವಿ. ಬಂದ್ಬಿಟ್ಟು ಅಲ್ಲಿ ಹಾಗೆ ಸ್ಟ್ರೀಟ್ ಶಾಪಿಂಗ್ ಆ ಥರದ್ದೆಲ್ಲ ಇರುತ್ತಲ್ವ, ಸೊ ಹಾಗೆ ಒಂದಷ್ಟು ಶಾಪಿಂಗ್ ಮಾಡಿದ್ವಿ. ಮೇಘನಾಗಂತೂ ಈ ವೆಂಕಟೇಶ್ವರ ಅಂತೂ ತುಂಬಾ ಇಷ್ಟ ಆಗೋಯ್ತು. ಅವ್ರು ಎಷ್ಟು ಹೇಳಿದ್ರು ಅಂತ ನನಗೆ ನೆನಪಿಲ್ಲ, ಬಟ್ ಅದನ್ನ ಇಟ್ಕೊಂಡು ಫೋಟೋ ಎಲ್ಲ ತೆಕ್ಕೊಂಡ್ವಿ ನಾನು ಮೇಘನ ಎಲ್ಲನೂ, ಖುಷಿ ಆಯಿತು. ಅಲ್ಲಿಂದ ಮತ್ತೆ ನಾವು ಅಲ್ಲೇ ಪಕ್ಕದಲ್ಲೇ ಊಟದ್ದು ಕೂಡ ಇದೆ, ಸೊ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋದ್ವಿ. ಅಲ್ಲಿ ನಮಗೆ ಸ್ವಲ್ಪ ಕ್ಯೂ ಸಿಕ್ತು. ಬಟ್ ನಮಗೆ ದೇವಸ್ಥಾನದಲ್ಲಿ ನಾವೇನು ಕ್ಯೂ ಇದರಲ್ಲಿ ಹೋಗಿಲ್ಲ, ಬಟ್ ಊಟಕ್ಕೆ ಹೋದಾಗ ಕ್ಯೂನಲ್ಲೇ ಹೋಗಿದ್ದಂಥದ್ದು.
ಆ ಥರ ಫ್ಯಾನ್ ಬೇಕಪ್ಪ ಮನೆಗೆ. ಹಾಂ, ಒಟ್ಟು
ಸೊ ಕ್ಯೂನಲ್ಲಿ ಏನು ನಮಗೆ ತುಂಬ ಹೊತ್ತು ನಿಂತ್ಕೋಬೇಕು ಆ ಥರದ್ದೆಲ್ಲ ಏನಿಲ್ಲ, ಒಂದು ಅರ್ಧ ಗಂಟೆಲಿ ಒಳಗಡೆ ಬಂದ್ವಿ. ಬಟ್ ಏನಪ್ಪ ಅಂತ ಹೇಳಿದ್ರೆ ಆ ಸೆಕೆ ತಡೆಯೋದಕ್ಕಾಗಲ್ಲ, ಅಷ್ಟು ಸೆಕೆ. ಸೊ ಅಲ್ಲಿ ಪ್ರಸಾದಕ್ಕೆ ಚೆನ್ನಾಗಿತ್ತು. ಚ ನಾನು ಬರೀ ಮೊಸರನ್ನ ಮತ್ತು ಪಾಯಸ ತೊಗೊಂಡೆ, ಯಾಕೆಂದರೆ ನನಗೊಂಥರ ಫೀಲಿಂಗ್ ಬೇರೆ ಥರ ಆಗ್ತಾಯಿತ್ತು. ಸೊ ಹಾಗಾಗಿ ಅದಾದಮೇಲೆ ಮತ್ತೆ ಪ್ರಸಾದ ತೊಗೊಳ್ಳೋಣ ಅಂಥೇಳಿ ಬಂದ್ವಿ. ಸೊ ಪ್ರಸಾದ ಮೊದಲೆಲ್ಲ ದೇವಸ್ಥಾನದ ಒಳಗಡೆನೇ ಕೊಡ್ತಾಯಿದ್ರು, ಬಟ್ ಇವಾಗ ದೇವಸ್ಥಾನದ ಹೊರಗಡೆ ಕೌಂಟರ್ ಮಾಡಿದ್ದಾರೆ. ಅಲ್ಲಿಂದ ಮನೆಗೆ ಬಂದು ರೂಮಿಗೆ ಬಂದುಬಿಟ್ಟು ಸಾರಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದ್ವಿ. ಒಂದು ಟೂ ಅವರ್ಸ್ ಏನೋ ಮಲಗಿದ್ವಿ ನಾವು ಚೆನ್ನಾಗಿ. ಅದಾದಮೇಲೆ ಮತ್ತೆ ಎದ್ದುಬಿಟ್ಟು ಫ್ರೆಶಪ್ ಆಗಿ ರೆಡಿಯಾಗಿ ಬೇರೆ ಡ್ರೆಸ್ ಎಲ್ಲ ಹಾಕ್ಕೊಂಡು ಅಲ್ಲೇ ಸುತ್ತಮುತ್ತ ಇರೋವಂಥ ದೇವಸ್ಥಾನಗಳನ್ನ ಹೋಗಿ ನೋಡ್ಕೊಂಡು ಬರೋಣ ಅಂತೇಳಿ ಹೊರಟ್ವಿ.
ಮಾಡ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಇವಾಗ ಹೊರಗಡೆ ಬಂದಿದ್ದೀವಿ.
ಇವತ್ತು ಎಂತ ಕೋಇನ್ಸಿಡೆನ್ಸ್ ನೋಡಿ, ನನಗೂ ನಮ್ಮ ಉಷಾಕ same same dress design.
Same dress, colour colour same colour dress. So ಇವಾಗ ಎಲ್ಲ ಹೊರಗಡೆ ಹೋಗೋಣ, ಪ್ಲೇಸಸ್ ನೋಡೋಣ ಅಂತಲ್ಲಿ ಬರ್ತಾ ಇದೀವಿ. ನೋಡೋಣ ಯಾವ್ಯಾವ ಪ್ಲೇಸಿಗೆ ಹೋಗ್ತೀವಿ, ಎಲ್ಲ ಕರ್ಕೊಂಡು ಹೋಗ್ತೀವಿ ಅಂತ ನಿಮ್ಮನ್ನು.
ದೇವಸ್ಥಾನದ ಸುತ್ತಮುತ್ತ ಒಂದು ಐದಾರು ಜಾಗ ಇದೆ. ಸೊ ಅಲ್ಲಿಗೆ ಕರ್ಕೊಂಡು ಹೋಗೋದಕ್ಕೆ ನೀವು ಅಲ್ಲೇ ಆಟೋದವರು ಮತ್ತು ಕೆ ಇದು ಕಾರೆಲ್ಲ ಇಟ್ಕೊಂಡಿರ್ತಾರೆ. ಸೊ ಅವ್ರ ಹತ್ರ ಅವರೇ ಹೇಳ್ತಾರೆ ಸೀಟಿಗೆ ಇಷ್ಟು ಅಂತ ಹೇಳ್ಬಿಟ್ಟು ನಾವು ಮಾತಾಡಿಕೊಂಡು ಹೋಗ್ಬೋದು. ನಮಗೆ ಹೇಳಿದವರು ಒನ್ ಫಿಫ್ಟಿ ರುಪೀಸ್ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಅಲ್ಲಿ ಒನ್ ಫಿಫ್ಟಿ ಅದು ಫಿಕ್ಸ್ ಆಗಿಬಿಟ್ಟಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಒನ್ ಫಿಫ್ಟಿ ರುಪೀಸ್ ಮಾಡಿಕೊಂಡು ಆಟೋನ ಹತ್ತಿದ್ವಿ ಒಬ್ಬೊಬ್ಬರಿಗೆ. ಅಲ್ಲಿಂದ ಫಸ್ಟು ನಮಗೆ ಈ ಒಂದು ಟೆಂಪಲ್ಗೆ ಕರ್ಕೊಂಡೋದ್ರು, ಅಭಯ ಆಂಜನೇಯ ಟೆಂಪಲ್.
ಫಸ್ಟ್ ಬಂದಿದ್ದೀವಿ ಅಭಯ ಆಂಜನೇಯ ಟೆಂಪಲ್ಗೆ. ಚೆನ್ನಾಗಿದೆ ದೇವರು ಉದ್ದಕ್ಕೆ. ಫಸ್ಟ್ ಪ್ಲೇಸ್ ಇದು ragavendraswamy ದೇವಸ್ಥಾನದಿಂದ ಫಸ್ಟ್ ಪ್ಲೇಸ್ ಬಂದಿರೋದು ಅಭಯ ಆಂಜನೇಯ ಟೆಂಪಲ್.
ಆಟೋದಲ್ಲಿ ನಾವಷ್ಟೇ ಹೋಗಿರಲಿಲ್ಲ, ನಮ್ಮ ಜೊತೆ ಇನ್ನೂ ಎರಡು ಫ್ಯಾಮಿಲಿ ಇತ್ತು. ಮತ್ತು ಆಟೋದವರು ಕೂಡ ಅವರೇ ಹೇಳ್ತಾರೆ ಪ್ಲೇಸಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಇಲ್ಲಿ ಈ ದೇವಸ್ಥಾನ ಇದೆ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಅವರೇ ಹೇಳ್ತಾರೆ. ಮತ್ತು ಸ್ವಲ್ಪ ಟೈಮ್ ಕೂಡ ಕೊಡ್ತಾರೆ ನಮಗೆ. ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ಅಪ್ಪಣ್ಣಾಚಾರ್ಯರ ಮನೆಗೆ. ಇಲ್ಲಿ ಬಂದ್ಬಿಟ್ಟು ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ತಗೊಳ್ತಾ ಇದ್ರು ಅಂತ. ಅಲ್ಲಿ ಒಂದು ಕೃಷ್ಣ ಸರ್ಪ ಇತ್ತು ಅಂಥೇಳಿ ಅವರು ಅಲ್ಲಿ ಹೋದಾಗ ಸ್ಟೋರಿ ಹೇಳ್ತಾ ಇದ್ರು. ನನಗೂ ಕೂಡ ಕೇಳಿ ಖುಷಿ ಆಯಿತು. ಈ ಒಂದು ಕೃಷ್ಣ ಸರ್ಪ ಏನಿದೆ ಅದು ಬರ್ತಾ ಇತ್ತಂತೆ ಆಗಾಗ, ಬಟ್ ಜನಗಳಿಗೆ ಭಯ ಆಗುತ್ತೆ ಅಂಥೇಳಿ ಅದು ದೇವ ಸರ್ಪ ಆಗಿರೋದ್ರಿಂದ ರಾಯರು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಾಗ ಅದು ಅಲ್ಲೇ ಕಲ್ಲಾಗಿ ನಿಲ್ಲಿಸಿದೆ ಅಂಥೇಳಿ. ಮತ್ತು ಅದಕ್ಕೂ ಕೂಡ ಮಂಗಳವಾರ ಪೂಜೆ ಎಲ್ಲ ನಡೆಯುತ್ತೆ ಆ ಥರ ಎಲ್ಲ ಹೇಳ್ತಾ ಇದ್ರು ಸ್ಟೋರಿ. ಸೊ ಹಾಗೆ ನನಗೇನಂದರೆ ಭಯ, ವೀಡಿಯೋ ಮಾಡಿಕೊಂಡ್ರೆ ಏನಾದ್ರು ಬೈತಾರ ಅನ್ನೋ ಥರ ಭಯ ಆಯಿತು. ಬಟ್ ಅಲ್ಲಿ ಒಂದು ಇಬ್ಬರು ಮೂರು ಜನ ವೀಡಿಯೋ ಮಾಡ್ಕೊಳ್ತಾ ಇದ್ದಿದ್ದು ನೋಡಿ ಸ್ವಲ್ಪ ಧೈರ್ಯ ಆಯಿತು ಅಷ್ಟೇ. ಕೆಲವೊಂದು ಕಡೆ ವೀಡಿಯೋ ಅಲೋ ಇಲ್ಲ, ಕೆಲವೊಂದು ಕಡೆ ವೀಡಿಯೋ ಮಾಡ್ಕೊಳಕ್ಕೆ ಅಲೋ ಮಾಡ್ತಾಯಿದ್ರು. ಸೊ ಎಲ್ಲೆಲ್ಲಿ ಅಲೋ ಮಾಡ್ಕೊಂಡಿದ್ರು ಅದೆಲ್ಲ ನಾನು ಆದಷ್ಟು ಆಲ್ಮೋಸ್ಟ್ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ.
ಸಂಬಂಧಪಟ್ಟಂಥ ಹಾವಾದ್ದರಿಂದ ragavendraswamy ಎಷ್ಟೋ ಮಂದಿ ಸರ್ಪವನ್ನು ಬದುಕಿಸಿದಂಥವ್ರು. ಒಂದು ಹಾವಿನ ಏನು ಅವ್ರು ಸೆರೆ ಮಾಡೋದೇನು ದೊಡ್ಡ ಸಮಸ್ಯೆ ಆಗಿದ್ದರೆ ಅವ್ರಿಗೆ. ಆದರೆ ಕೃಷ್ಣ ಸರ್ಪ ಅಂಬುದು ಭಗವದಂಶ ಇರ್ತಕ್ಕಂಥ ಸಮ ಹಾವಾಗಿರೋದ್ರಿಂದ ಡೈರೆಕ್ಟಾಗಿ ರಾಘವೇಂದ್ರ ಸ್ವಾಮಿಗಳು ಭಗವಂತನನ್ನೇ ಪ್ರಾರ್ಥನೆ ಮಾಡಿದರು. ಭಗವಂತನ ಪ್ರಾರ್ಥನೆ ಮಾಡಿದರೆ ಕೃಷ್ಣ ಸರ್ಪ ಸೇವಿಸಿಕೊಂಡು.
ಸೊ ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು ಇದೆಲ್ಲ ಅವ್ರು ಓಡಾಡಿದಂಥ ಜಾಗ, ಇದನ್ನೆಲ್ಲ ನೋಡ್ತಾಯಿದ್ದೆ. ಲಾಸ್ಟ್ ಟೈಮ್ ಬಂದಾಗ ಇದೆಲ್ಲ ನಾವು ನೋಡಿರಲಿಲ್ಲ, ಜಸ್ಟ್ mantralaya ನೋಡಿಬಿಟ್ಟು ಅಲ್ಲಿಂದ ಹೊಸಪೇಟೆ ಹೋಗಿ ಹಂಪೆ ನೋಡಿದ್ವಿ. ಬಟ್ ಅವಾಗೆಲ್ಲ ಮೊಬೈಲ್ ಆ ಥರದ್ದೆಲ್ಲ ಏನೂ ಇಲ್ಲ, ಕ್ಯಾಪ್ಚರ್ ಮಾಡಿದ್ದೀವಿ ಅನ್ನೋದಕ್ಕೆ ಮಾಡೋಕ್ಕಾಗ್ತಾನೂ ಇರಲಿಲ್ಲ. ಸೊ ಆ ಒಂದು ಮೆಮೊರಿನ ರಿಕಾಲ್ ಮಾಡ್ಕೊಳ್ತಾ ಇದ್ದೆ. ಬಟ್ ಈ ಒಂದು ಟೆಂಪಲ್ಗಳಿಗೆಲ್ಲ ಏನೂ ಬಂದಿರಲಿಲ್ಲ, ಜಸ್ಟ್ mantralaya ನೋಡ್ಕೊಂಡು ಹೊರಟಿದ್ದಂಥದ್ದು.
ಅಪರ್ಣಾಚಾರ್ಯರ ಮನೆಗೆ ಸೆಕೆಂಡ್ ಪ್ಲೇಸ್ ಇದು. ನೆಕ್ಸ್ಟು ಏಕಶಿಲಾ ಬೃಂದಾವನ ಅಂತ ಅನ್ಕೊಳ್ತೀನಿ. ನೋಡೋಣ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಇಲ್ಲೆಲ್ಲ ಏನೋ ಕಬ್ಬಣದ್ದು ಹೆಂಚು ಬಾಂಡ್ಲಿ ಎಲ್ಲ ಇದೆ, ಬಟ್ ತಗೊಳ್ಳೋ ಮೂಡಲ್ಲಿ ನಾವಿಲ್ಲ.
ಅಲ್ಲಿಂದ ಹೋಗ್ತಾ ಹಾಗೆ ಬ್ರಿಡ್ಜ್ ಕೂಡ ನೋಡಿದೆ, ಸ್ಟಾಪ್ ಮಾಡ್ತಾರೇನೋ ಅಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ, ಫೋಟೋ ತೆಕ್ಕೊಳ್ಳೋಣ ಅಂತ. ಬಟ್ ಅವರಲ್ಲಿ ಸ್ಟಾಪೇ ಮಾಡಿಲ್ಲ, ಹಾಗೆ ಮೂವ್ ಆಯಿತು. ಮತ್ತು ಅಲ್ಲಿ ತುಂಗಭದ್ರಾ ನದಿ ಹರಿತಾ ಇತ್ತು. ಸೊ ಒಂಥರ ಆ ಈವ್ನಿಂಗ್ ವ್ಯೂ ತುಂಬಾ ಚೆನ್ನಾಗಿತ್ತು. ನಾವು ಹೊರಟಿದ್ದು ಆಲ್ಮೋಸ್ಟ್ ಫೋರ್ ತರ್ಟಿ ಅಂದ್ಕೊಳ್ತೀನಿ. ಸೊ ಇದಿಷ್ಟು ದೇವಸ್ಥಾನ ಮುಗಿಸಿ ನಾವು ಮತ್ತೆ ರೂಮ್ ಹತ್ರ ಹೋಗೋ ಅಷ್ಟರಲ್ಲಿ ಸೆವೆನ್ ತರ್ಟಿ ಆಗಿತ್ತು. ಸೊ ಅಲ್ಲಿಂದ ನಾವು ಏಕಶಿಲಾ ಬೃಂದಾವನ ಹತ್ರ ಬಂದ್ವಿ. ಸೊ ಪಕ್ಕದಲ್ಲೇ ಬೃ ತುಂಗಭದ್ರಾ ನದಿ ಕೂಡ ಹರಿಯುತ್ತೆ. ಸೊ ಇದ್ರದ್ದೆಲ್ಲ ತುಂಬ ಸ್ಟೋರಿಗಳೇ ಇದೆ, ಬಟ್ ಅದನ್ನು ಪೂರ್ತಿಯಾಗಿ ತಿಳ್ಕೊಳ್ದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಜಸ್ಟ್ ದೇವಸ್ಥಾನ ಅಷ್ಟೇ ನಾನು ಇದ್ರ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೀನಿ. ನನಗೂ ಪೂರ್ತಿಯಾಗಿ ಇದ್ರ ಬಗ್ಗೆ ಏನೇನಿದೆ ಸ್ಟೋರಿ ಅದೆಲ್ಲ ನನಗೆ ಗೊತ್ತಿಲ್ಲ. ಬಟ್ ಆ ಪ್ಲೇಸ್ ಹೆಸ್ರೇನು ಮತ್ತು ಏನು ಮಹಿಮೆ ಇರ್ಬೋದು ಅದನ್ನು ನಾನು ಅಷ್ಟೇ ತಿಳ್ಕೊಂಡು ಬಂದೆ. ಸೊ ಇದು ಬಂದುಬಿಟ್ಟು ತುಂಗಭದ್ರಾ ನದಿಯಲ್ಲೇ ಹರಿಯುತ್ತೆ, ಪಕ್ಕದಲ್ಲೇ ಏಕಶಿಲಾ ಬೃಂದಾವನ ಕೂಡ ಇದೆ. ಸೊ ಅದ್ರ ಪಕ್ಕ ಮಂಚಾಲಮ್ಮ ದೇವಸ್ಥಾನ ಕೂಡ ಇದೆ. ಸೊ ಅದನ್ನು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಏನೋ ಮಾಡಿರೋದು ಅಂತ ಇತ್ತು ದೇವಸ್ಥಾನ, ಅದ್ರ ಮೇಲೆ ಬೋರ್ಡ್ ಮೇಲೆ ಬರೆದಿದ್ರು. ಬಟ್ ಯಾವ ರೀತಿ ಅನ್ನೋದು ನಮಗೆ ಅಷ್ಟು ಗೊತ್ತಾಗಲಿಲ್ಲ. ಅಲ್ಲಿ ತುಂಬ ಹೊತ್ತು ನಿಂತ್ಕೊಂಡು ನಮ್ಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಯಾರೋ ಅಲ್ಲಿ ಗೈಡೆನ್ಸ್ ಕೊಡ್ತಾರಲ್ಲ, ಸೊ ಆ ಥರದ್ದು ಏನೂ ಇರಲಿಲ್ಲ. ಜಸ್ಟ್ ದೇವಸ್ಥಾನ ದರ್ಶನ ಮಾಡ್ಕೊಂಡು ಅಷ್ಟೇ ಹೋದ್ವಿ. ಅಲ್ಲಿ ಹೋಗಿದ ತಕ್ಷಣ ನಮಗೆ ಶಿವನ ಲಿಂಗ ಕಾಣಿಸ್ತು. ಸೊ ಆ ಶಿವಲಿಂಗಕ್ಕೆ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಬೃಂದಾವನ ಕೂಡ ನಾನು ಹೇಳ್ದಾಗೆ ಮೊದಲೇ ನನಗೆ ಭಯ ಭಯದಲ್ಲೇ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಬಟ್ ಏನು ಗೊತ್ತಾ, ಎಲ್ಲರ ಮುಂದೆ ವೀಡಿಯೋ ಮಾಡ್ಕೋಬೇಡಿ ಹಾಗೆ ಹೀಗೆ ಅಂತೇಳಿ ಅಂದ್ಬಿಟ್ರೆ ನನಗೆ ಒಂಥರ ಬೇಜಾರಾಗತ್ತೆ. ಸೊ ಹಾಗಾಗಿ ನಾನು ಮಾಡ್ಕೊಳ್ಳೋ ಬೇಡವೋ ಅಂತ ಯಾರಾದರೂ ಇನ್ನೊಂದಿಬ್ಬರು ಮಾಡ್ಕೊಳ್ತಾ ಇದ್ದಾರೆ ಅನ್ನುವಾಗ ಅಷ್ಟೇ ಮಾಡ್ಕೊಂಡಿದ್ದಂಥದ್ದು. ಸೊ ನೋಡ್ಬೋದು, ಇದೇ ಒಂದು ಏಕಶಿಲಾ ಬೃಂದಾವನ. ಸೊ ನಿಮಗೂ ಕೂಡ ದೇವ್ರ ದರ್ಶನನ ಮಾಡಿಸಿದ್ದೀನಿ. ಅಲ್ಲೇ ಪಕ್ಕದಲ್ಲೇ ಬಿಚ್ಚಾಲಮ್ಮ ದೇವಸ್ಥಾನ ಕೂಡ ಇದೆ. ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈ ದೇವಸ್ಥಾನನ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿರೋದಂತೆ. ಸೊ ನಮ್ಗೆ ನಿಜ ಆಶ್ಚರ್ಯ ಆಯಿತು, ಹೆಂಗೆ ಕಟ್ಟಿರ್ಬೋದು ಅದನ್ನು ಅಂತ. ಮತ್ತು ಅಲ್ಲಿ ಆ ದೇವಸ್ಥಾನದ ಗೋಡೆ ಇರ್ಬೋದು, ಕಲ್ಲನ್ನು ಮುಟ್ಟಿ ನೋಡಿದ್ರೆ ಫುಲ್ಲು ಸಾಫ್ಟ್ ಆ ಥರ ಅನಿಸುತ್ತೆ. ಒಟ್ನಲ್ಲಿ ಆಶ್ಚರ್ಯ ಆಗ್ತಾಯಿತ್ತು, ಅಪ್ಪ ಹೆಂಗೆ ಕಟ್ಟಿರ್ಬೋದಲ್ವಾ ಅಂಥೇಳಿ. ಸೊ ಆ ದೇವ್ರ ದರ್ಶನ ನಿಮಗೂ ಕೂಡ ಮಾಡಿಸಿದ್ದೀನಿ.
ಅಪ್ಪಣ್ಣಾಚಾರ್ಯರ ಮನೆ ನೋಡಿಕೊಂಡು, ಏಕಶಿಲಾ ಬೃಂದಾವನ ನೋಡಿಕೊಂಡು, ತುಂಗಭದ್ರಾ ನದಿ ನೋಡಿಕೊಂಡು ಇಲ್ಲಿ ಬಿಚ್ಚಾಲಮ್ಮ ಟೆಂಪಲ್ಗೆ ಬಂದಿದ್ದೀವಿ. ಸೊ ಸೆಕೆ ಅಂತೂ ಹರಿತಾ ಇದೆ, ಇಲ್ಲಿಂದ ನೀರು ಫುಲ್ ಹರಿತಾ ಇದೆ. ಅಷ್ಟು ಜೋರಾಗಿ ಫ್ಯಾನ್ ಹಾಕಿದ್ರು.
ಈ ದೇವಸ್ಥಾನದ ವಿಶೇಷ ನೋಡ್ದ ಅಕ್ಕ, ಬಾಳೆಹಣ್ಣು ಮತ್ತೆ ಬೆಲ್ಲದಿಂದ ಕಟ್ಟಿರೋದಂತೆ.
ಬಾಳೆಹಣ್ಣು ಬೆಲ್ಲದಿಂದ
ಅದು ಹೇಗೆ?
ಹ್ಮ್ ನಾವು
ಬಟ್ ಆದ್ರೆ ಸ್ಟೋನ್ಸ್ ಎಲ್ಲ ನೋಡಿ ಎಷ್ಟು ಶೈನಿಂಗ್ ಶೈನಿಂಗ್ ಆಗಿದೆ ಅದು.
ಹ್ಮ್ ಅದ್ರ ಮೇಲೆ ಇದಾಕಿರ್ಬೇಕು ಮೋಸ್ಟ್ಲಿ,
ಏ ಹಂಗಕ್ಕ
ಗೊತ್ತಿಲ್ಲ, ಒಟ್ನಲ್ಲಿ ಅಲ್ಲಿ ಬರ್ದಿದ್ದಾರೆ.
ಅಲ್ಲಿ ಬರ್ದಿದ್ದಾರೆ ಬೆಲ್ಲದಿಂದಾನೇ.
ಹ್ಮ್
ಮತ್ತು ನಾನು ಆ ಸುತ್ತಮುತ್ತ ಏನು ಪ್ಲೇಸ್ಗೆ ಹೋದ್ನೋ ಅಲ್ಲಿ ತುಂಬ ನಾನು ನೋಡಿದ್ದೇನಪ್ಪ ಜಾಸ್ತಿ ಅಂತ ಹೇಳಿದ್ರೆ ಗೋಶಾಲೆಗಳು. ಆಲ್ಮೋಸ್ಟ್ ಅಲ್ಲಿ ಹೋಗ್ತಾನೆ ದಾರಿನಲ್ಲಿ ಒಂದು ಐದಾರು ಗೋಶಾಲೆಗಳನ್ನ ನಾನು ನೋಡಿದೆ. ಇದು ಅಷ್ಟೇ ವಿಶಾಲವಾಗಿದೆ ದೇವಸ್ಥಾನ. ಇಲ್ಲಿಂದ ಹೊರಗಡೆ ಬಂದಾಗಲೂ ಕೂಡ ಅಲ್ಲೂ ಕೂಡ ಗೋಶಾಲೆ ಇತ್ತು. ಸೊ ಅದೊಂದು ನನಗೆ ತುಂಬ ಇಷ್ಟ ಆಗ್ತಾಯಿತ್ತು. ಮತ್ತು ಅಲ್ಲೇ ತುಂಗಭದ್ರಾ ನದಿ, ಬಟ್ ಅಲ್ಲಿ ಹೋಗೋದಕ್ಕೇನು ಅವರು ಜಾಗ ಬಿಟ್ಟಿರಲಿಲ್ಲ. ಬಟ್ ಹೆಂಗೆ ಹೋಗ್ಬೇಕಂತ ನಮಗೂ ಗೊತ್ತಾಗಲಿಲ್ಲ. ನಮಗೇನಂದರೆ ಆಟೋದವರು ಎಲ್ಲೋ ಅಂದರೆ ಬೇಗ ಬನ್ನಿ ಆ ಥರ ಹೇಳ್ತಾರೆ ಅಂತ, ಬಟ್ ಅವರೇನು ನಮಗೇನು ಆ ಥರ ಏನು ಫೋರ್ಸ್ ಮಾಡಲಿಲ್ಲ. ಅವ್ರಿಗೆ ಆರಾಮಾಗಿ ನಮಗೆ ಟೈಮ್ ಕೊಟ್ಟಿದ್ದರು. ಸೊ ನದಿನ ನೋಡಿಕೊಂಡು ಸಂಜೆ ಅಲ್ವಾ, ಸುಮ್ಮನೆ ಹಾಗೆ ನೋಡಿಕೊಂಡು ಬಂದ್ವಿ ಅಷ್ಟೇ. They
ಮಕ್ಕಳು ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಮ್ಯಾಂಗೋ ತಿಂದರು, ಇವಾಗ ಐಸ್ ಕ್ರೀಮ್ ತಿಂತಾ ಇದ್ದಾವೆ ಮಕ್ಕಳು.
ನಾವು ಒಳ್ಳೆ ತಿನ್ನೋದಕ್ಕೆ ಟ್ರಿಪ್ ಮಾಡ್ದಂಗೈತೆ ಈಗ.
ಮ್ಯಾಂಗೋ ಆಯ್ತು, ಇವಾಗ ಐಸ್ ಕ್ರೀಮ್, ನಾನು ಮಿಲ್ಕ್ ಶೇಕ್.
ಇದಿಷ್ಟು ದರ್ಶನ ಆದಮೇಲೆ ಫೈನಲ್ ಆಗಿ ನಮಗೆ ಪಂಚಮುಖಿ ಆಂಜನೇಯ ಟೆಂಪಲಿಗೆ ಕರ್ಕೊಂಡು ಹೋದರು. ಮತ್ತು ಅಲ್ಲೇ ಹಿಂದೆಗಡೆ ಬ್ಯಾಕ್ ಸೈಡ್ ಹೋದರೆ ಶ್ರೀ ಲಕ್ಷ್ಮೀ ಟೆಂಪಲ್ ಕೂಡ ಇದೆ ಅಲ್ಲಿ. ಸೊ ಇಲ್ಲಂತೂ ಕಲ್ಲಿಂದು ವಿಶೇಷನೇ ಒಂಥರ ಚೆನ್ನಾಗಿದೆ ಅದು ಇರೋ ಅಂಥದ್ದು. ಬಟ್ ಅಲ್ಲಿ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಅಲ್ಲಿ ಸೆಕೆಗೆ ತುಂಬಾ ನನ್ನ ಹೆಲ್ತು ಇದಾಗ್ಬಿಟ್ಟಿತ್ತು, ಹೆಡ್ಏಕ್ ಆಗಿಬಿಟ್ಟು ಒಂದು ಸಲ ವಾಮಿಟ್ ಕೂಡ ಆಯಿತು ನನಗೆ. ಸೊ ಮತ್ತೆ ಇನ್ಯಾವುದು ವೀಡಿಯೋ ಮಾಡ್ಕೊಳ್ಳೋವಂಥ ಪರಿಸ್ಥಿತಿಲಿ ನಾನು ಇರಲಿಲ್ಲ. ಸೊ ಅಲ್ಲಿಂದ ರೂಮಿಗೆ ಬರೋ ಅಷ್ಟರಲ್ಲಿ ಸೆವೆನ್ ತರ್ಟಿ. ಸೊ ಸೆವೆನ್ ತರ್ಟಿಗೆ ರೂಮಿಗೆ ಬಂದ್ವಿ. ನಾನು ಹೋಟೆಲ್ ಕೂಡ ಹೋಗಲಿಲ್ಲ, ಅವ್ರಿಗೆ ಹೋಗಿ ನೀವೇನಾದ್ರು ತಿನ್ಕೊಂಡು ಬನ್ನಿ, ನನಗೇನಾದ್ರು ಪಾರ್ಸಲ್ ತೊಗೊಂಬಂದ್ಬಿಡಿ ಅಂಥೇಳಿ ನಾನು ರೂಮ್ಗೆ ಹೊರಟೋದೆ. ಮತ್ತು ಅವರು ಇನ್ನೂ ಒಂದು ಸಲ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದರು. ಬಟ್ ನನ್ನ ಕೈಲಂತೂ ಆಗಲೇ ಇಲ್ಲ ಹೇಳಬೇಕು ಅಂತೇಳಿದ್ರೆ ಮತ್ತೆ ಹೋಗಿ ನಾನು ಇದು ಮಾಡೋದಕ್ಕೆ. ಸೊ ಏನೂ ಮಾಡೋಕ್ಕಾಗಲ್ಲ. ಒಂದು ಸಲ ದೇವ್ರನ್ನ ಕಣ್ ತುಂಬ ತುಂಬ್ಕೊಂಡು ಬಂದಿದ್ದೀನಿ. ದೇವರ ಆಶೀರ್ವಾದ ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ, ಮತ್ತು ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೇಲೆ ಎಲ್ಲರ ಮೇಲೂ ಇದ್ದೇ ಇರುತ್ತೆ. ಸೊ ಇದಿಷ್ಟು ನೋಡಿಕೊಂಡು ಅಲ್ಲಿಂದ ರೂಮಿಗೆ ಬಂದು ಮತ್ತೆ ಪೂರ್ತಿ ರೆಸ್ಟ್ ಮಾಡಿದ್ವಿ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಯಾವಾಗ ನಾವು ಹೇಗೆ ರಿಟರ್ನ್ ಬಂದ್ವಿ, ಏನೇನೆಲ್ಲ ಆಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ಒಂದು vlog ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.